ಗೆದ್ದು
ಹಾ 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 ಮಾತಾಡ್ತಾರೆ.
ಆಮೇಲೆ ಪೇಟ ಹಾರ ನಾನು ತಂದಿಲ್ಲ, ಹಂಗಾಗಿ ಅಣ್ಣಂಗ ಅಣ್ಣ ಹಾಕಿರೋ
ಆಮೇಲೆ ನನ್ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಐತೆ, ಆಮೇಲೆ ಲಾಸ್ಟ್ ಅಲ್ಲಿ ಕೊಡ್ತೀನಿ, ವಿಡಿಯೋ ಕವರ್ ಮಾಡ್ರಿ ಲಾಸ್ಟ್ ಅಲ್ಲಿ. ಹಾ ಹಾ
ಇರ್ಲಿ ಇರ್ಲಿ, ಗಿಫ್ಟ್ ಏನಾರು ಆಗ್ಲಿ. ನಿಜವಾಗ್ಲೂ ನನಗೆ ಇಲ್ಲಿ ಅಣ್ಣನ್ ನೋಡೋವರ್ಗು ಮೈರೋಮ ಜುಮ್ ಅಂತ ಇತ್ತು. ಸುಮಾರು ದಿವಸ ಆಗೋಯ್ತು. ಅಣ್ಣನ ಪಾಡಿಗೆ ಅಣ್ಣ ಬಿಜಿ, ನನ್ನ ಪಾಡಿಗೆ ನಾನು ಬಿಜಿ. ಪ್ರತಿಯೊಬ್ರು ಕೇಳ್ದೆ ಅಷ್ಟೇ, ಆ, ನಿಮ್ಮ ಅಣ್ಣನ ಭೇಟಿ ಮಾಡಿಲ್ವಾ, ನಿಮ್ಮ ಯಜಮಾನ್ರು ಭೇಟಿ ಮಾಡಿಲ್ವಾ, ಎಲ್ಲವ್ರೆ ಹೆಂಗವ್ರೆ ಅಂತ. ಈ ಊರಿಗೆ ನಾನು ಬಂದೇ ಇಲ್ಲ ಒಂದ್ಸರಿನೂ. ಅಣ್ಣಂಗೋಸ್ಕರ ಬಂದೆ. ಇಲ್ಲಿ ಬಂದ ತಕ್ಷಣ ಇಷ್ಟೊಂದು ಪ್ರೀತಿ ನೋಡಿ ಭಾರಿ ಖುಷಿ ಆಯ್ತು.
ಎಲ್ಲ
ಇಡೀ ಕರ್ನಾಟಕದಾದ್ಯಂತ ನೀವು ಬರ್ತಾ ಇರ್ರಿ, ಇಡೀ ಕರ್ನಾಟಕದಾದ್ಯಂತ ಸ್ನೇಹ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಈ ಸ್ನೇಹದಲ್ಲಿ ಕೊನೆವರೆಗೂ ಹಿಂಗೆ ಉಳಿಸ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಅಲ್ಲ, ಕೊನೆವರೆಗೂ ಇರ್ತೀವಿ.
ಪ್ರಯತ್ನ ಇಲ್ಲ, ಪ- ಇದ್ದೇ ಇಡ್ತೀವಿ, ಪ್ರಯತ್ನ ಪಡ್ತೀವಿ. ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲೇ ಇದ್ದು ಜಯಿಸ್ಕೊಂಡ್ ಬಂದಿದ್ರಿ, ಇನ್ನು ಹೊರಗಿನ ಜಗತ್ತಲ್ಲಿ ಆಗಲ್ವಾ?
ಹಾ.
ಆವಾಗ ಅದು ಫ್ರೆಂಡ್ಶಿಪ್ ಅನ್ನೋದಕ್ಕನ ಒಂದು ಬ್ರದರ್ಲಿ, ನಾನು ಒಂದು ಅಣ್ಣ ತಮ್ಮ ಅಂದ್ರ ತರ ನಾವಿರೋದು.
ಆಮೇಲೆ
ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೂ ನಾವು ಅಷ್ಟೇ ಇದ್ರಲ್ಲಿ ಇದೀವಿ. ಎಷ್ಟೋ ಅಡಚಣೆಗಳು ಬರ್ತದೆ, ಆ ಇದ್ರೂನು ನಾವ್ ಅದನ್ನೆಲ್ಲ ಜಯಿಸ್ಕೊಂಡ್ ಬಂದಿದ್ದೀರಿ.
ಆಮೇಲೆ ಆ ಇಡೀ ಕರ್ನಾಟಕದ ಏ, ತಡ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರಿ, ಇರಿ, ಒಂದ್ ಎರಡು ನಿಮಿಷ ಹೇಳ್ಬಿಡ್ತೀನಿ.
ಭಾಷಣ ತರ ಮಾಡ್ಬೇಡ, ಹಂಗೆ ಮಾತಾಡು. ಹ್ಮ್.
ಅದಕ್ಕೆ ಓ ಇದೊಂದು ಸೆಗ್ಮೆಂಟ್ ಸಪ್ರೇಟ್ ಹೇಳ್ತೀನಿ. ಆಮೇಲೆ ನಿನ್ನೆ ಪ್ರೋಗ್ರಾಮ್ಗೆ ಹೋಗಿದ್ದೆ, ಸ್ಕೂಲ್ ಪ್ರೋಗ್ರಾಮ್ಗೆ. ಅಲ್ಲಿ ನನಗಿಂತ ಅಣ್ಣನ್ ಕೇಳ್ತಾವ್ರೆ, ಹಳ್ಳಿ ಕಾರ್ ಹಳ್ಳಿ ಕಾರ್ ಜೈ, ಹಳ್ಳಿ ಕಾರ್ ಜೈ ಅಂತ ಚಿಕ್ಕ ಚಿಕ್ಕ ಮಕ್ಳೆಲ್ಲ. ಭಾರಿ ಖುಷಿ ಆಯ್ತು ನನಗೆ. ಹಂಗಾಗಿ ಬಂದಿದ್ದೀನಿ, ಅಣ್ಣ ನೋಡಾಯ್ತು, ಖುಷಿ ಆಗ್ತೈತೆ. I love you ಅಣ್ಣ, I love you. Jai Hallikar. ನಡ್ರಿ ಮುಂದಕ್ಕೆ ಹೋಗೋಣ. ಈಗ.
ಅಕ್ಕ ಬಂದಿದ್ದ?